ನಮಸ್ಕಾರ, ನಾನು ಪ್ರಕಾಶ್ ವಯಂ, Kannada tech for you ಎಲ್ರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ತುಂಬಾ ಜನಕ್ಕೆ ಫೇಸ್ಬುಕ್ ಅಲ್ಲಿ ಮತ್ತೆ WhatsApp ಅಲ್ಲಿ kannada ನಮಗೆ ಟೈಪ್ ಮಾಡಕ್ ಬರಲ್ಲ, ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿದ್ರನ್ನು ನೀವು ತುಂಬಾ ಜನ ನೋಡಿರ್ತೀರ. ಅದರಲ್ಲಿ ನೀವು ಒಬ್ಬರಾಗಿರ್ಬೋದು. ಇನ್ಮೇಲೆ ನಿಮಗೆ ಆ ಥರ ಪ್ರಾಬ್ಲಮ್ ಖಂಡಿತ ಬರಲ್ಲ. ಯಾಕೆಂದ್ರೆ ಒಂದು ಆ್ಯಪ್ ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ನಿಮಗೆ ಆ ಆ್ಯಪಲ್ಲಿ ಜಸ್ಟ್ ನೀವು ಯಾವ ಥರ kannada ಮಾತಾಡ್ತೀರಾ ನಾರ್ಮಲ್ ಆಗಿ ಆ ಥರ ನೀವು kannada ಮಾತಾಡಿದ್ರೆ ನೀವೇನು ಮಾತಾಡ್ತೀರಾ ಅದನ್ನು ಟೈಪ್ ಮಾಡಿ ನಿಮಗೆ ಕನ್ನಡದಲ್ಲಿ ನಿಮಗೆ ಕೊಡುತ್ತೆ. ಜಸ್ಟ್ ನೀವು ಸಿಂಗಲ್ ಕ್ಲಿಕ್ ಮಾಡಿ ನೀವು ಯಾರಿಗೆ ಏನು ಕಳಿಸ್ಬೇಕು ಅದನ್ನ ಕಳಿಸ್ಬೋದು. ತುಂಬಾ ಯೂಸ್ಫುಲ್ ಆ್ಯಪು. ನೀವು ಟೈಪ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಬಾಯಲ್ಲಿ ಮಾತ್ರ ನೀವು ಹೇಳಿದ್ರೆ ಅದು ನಿಮಗೆ ಟೈಪ್ ಮಾಡಿ ಕೊಡುತ್ತೆ. ಬಟ್ ಸ್ವಲ್ಪ ಸಮಯ ತಗೊಳುತ್ತೆ, ನೀವು ಹೇಳಿದ ತಕ್ಷಣ ಬರಲ್ಲ. ಒಂದು 30 ಸೆಕೆಂಡ್ಸ್ ಅಥವಾ 25 ಸೆಕೆಂಡ್ಸ್ ನೀವು ವೇಟ್ ಮಾಡಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ನಿಮಗೆ kannada ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಜಸ್ಟ್ ಬಾಯಿ ಹೇಳಿದ್ರೆ ನಿಮಗೆ ಅದು ಟೈಪ್ ಮಾಡಿಕೊಡುತ್ತೆ, ಯೂಸ್ ಮಾಡ್ಬೋದು. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟು ನೀವು ನಿಮ್ಮ ಪ್ಲೇಸ್ಟೋರ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಓಪನ್ ಮಾಡಿ ನಂತರ ಅಲ್ಲಿ ಲಿಪಿಕಾರ್ ಅಂತ ಒಂದು ಆ್ಯಪ್ ಇದೆ, ಅದನ್ನ ಟೈಪ್ ಮಾಡಿಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಲಿಪಿಕಾರ್ ಅಂತ ಟೈಪ್ ಮಾಡಿ ನಿಮಗೆ ಮೊದಲನೇ ಆಪ್ಷನ್ ಓಪನ್ ಆಗುತ್ತೆ. ಫಸ್ಟ್ ಆಪ್ಷನ್ ಇದೆಯಲ್ಲ ಅದೇ ಆ್ಯಪ್, ಅದನ್ನು ಓಪನ್ ಮಾಡ್ಕೊಳ್ಳಿ. ನಾನು ಆಗಲೇ ಡೌನ್ಲೋಡ್ ಮಾಡಿದ್ದೀನಿ. ಡೌನ್ಲೋಡ್ ಮಾಡಿ ನಂತರ ನೀವು ಅದನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಇನ್ಸ್ಟಾಲ್ ಕೀಬೋರ್ಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಲಿಪಿಕಾರ್ kannada ಕೀಬೋರ್ಡ್ ಆಫ್ ಆಗಿರುತ್ತೆ. ಜಸ್ಟ್ ಅದನ್ನು ಕ್ಲಿಕ್ ಮಾಡಿ ಆನ್ ಮಾಡ್ಕೊಳ್ಳಿ. ಈ ಥರ ಆನ್ ಮಾಡಿಕೊಂಡು ನಂತರ ಮತ್ತೆ ಎನಬಲ್ ಕೀಬೋರ್ಡ್ ಅಂತ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿ ಮತ್ತೆ ಆಮೇಲೆ ಲಿಪಿಕಾರ್ kannada ಕೀಬೋರ್ಡ್ನ ಆನ್ ಮಾಡ್ಕೊಳ್ಳಿ. ಆನ್ ಮಾಡಿದ ನಂತರ ನಿಮ್ಮ WhatsApp ಆಗಲಿ ಅಥವಾ ಫೇಸ್ಬುಕ್ ಆಗಲಿ ಓಪನ್ ಮಾಡ್ಕೊಳ್ಳಿ. ನಾನು WhatsApp ಓಪನ್ ಮಾಡಿ ತೋರಿಸ್ತೀನಿ. ನೀವು ಈ ಥರ ಓಪನ್ ಮಾಡಿಕೊಂಡು ನೀವು ಯಾರಿಗೆ ಮೆಸೇಜ್ ಕಳಿಸ್ಬೇಕಾದ್ರೆ ಜಸ್ಟ್ ಅಲ್ಲಿ ಕ್ಲಿಕ್ ಮಾಡಿ. ಹಾಯ್, ಊಟ ಆಯ್ತಾ ನೋಡಿ, ಈ ಥರ ಮಾತಾಡಿದ ತಕ್ಷಣ ನಿಮಗೆ ಜಸ್ಟ್ ಅದು ಟೈಪ್ ಮಾಡಿ ತೋರಿಸುತ್ತೆ. ತುಂಬಾ ಒಳ್ಳೆ ಆ್ಯಪು, ಬಟ್ ಸ್ವಲ್ಪ ಲೇಟ್ ಆಗುತ್ತೆ, ಕಾಯ್ಬೇಕಾಗುತ್ತೆ ನೀವು. ಒಂದು 30ರಿಂದ 40 ಸೆಕೆಂಡ್ ಲೇಟ್ ಆಗುತ್ತೆ, ನಿಮಗೆ ಹೇಳಿದ ತಕ್ಷಣ ಬರಲ್ಲ. ಬಟ್ kannada ಟೈಪ್ ಮಾಡೋಕೆ ಬರದೇ ಇರೋರಿಗೆ ಇದು ತುಂಬಾ ಯೂಸ್ಫುಲ್ ಆ್ಯಪ್. ನೀವು ಫೇಸ್ಬುಕ್ ಆಗಲಿ WhatsApp ಆಗಲಿ ಯಾವ್ದ್ರಲ್ಲಿ ಬೇಕಾದ್ರೂ ಈ ಆ್ಯಪ್ನ ನೀವು ಯೂಸ್ ಮಾಡ್ಬೋದು. ಮತ್ತೆ ನಿಮಗೆ ಟೈಪ್ ಮಾಡ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಜಸ್ಟ್ ಬಾಯಲ್ಲಿ ನೀವು ಮಾತಾಡಿ ಏನು ಹೇಳ್ತೀರಾ ಅದನ್ನು ನಿಮಗೆ ಟೈಪ್ ಮಾಡಿ ಕೊಡುತ್ತೆ. ತುಂಬಾ ಒಳ್ಳೆ ಯೂಸ್ಫುಲ್ ಆ್ಯಪು. ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಮತ್ತೆ ನನ್ನ ಚಾನಲ್ನ ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.